ಯಾವಾಗಲೂ ಹಬ್ಬಕ್ಕೆ ಬರೀ ಅದ ಸೇಮ್ ಕಡಲೆಬೇಳೆ ಹೋಳ್ಗೆ, ಹುಗ್ಗಿ, ಪಾಯಸ ಮಾಡೋ ಬದ್ಲಿ ಈ ಸಲ ಹಬ್ಬಕ್ಕೆ ಹಿಂಗೆ ಸಕ್ಕರೆ ಹೋಳ್ಗೆ ಮಾಡಿ ನೋಡ್ರಿ. ಈಸಿ ರೆಸಿಪಿ, ಭಾಳ ರುಚಿನೂ ಆಗ್ತಾವು. ಮತ್ತು ಇವು ನೀವು ಒಂದು ನಾಲ್ಕೇ ದಿನ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ಟೇಸ್ಟ್ ಸೇಮ್ ಮಂಡಿಗೆಗತ್ಲೇನ ಇರುತ್ತೆ. ಮೊದಲ ಹೋಳ್ಗಿಗೆ ಕಣಕ ರೆಡಿ ಮಾಡ್ಕೊಳಕತ್ತೀನಿ ರೀ. ಹಿಟ್ಟು ಕಲಸೋ ಬುಟ್ಟ್ಯಾಗ ಒಂದು ಬಟ್ಲು ಮೈದಾ ಹಿಟ್ಟು, ಅರ್ಧ ಬಟ್ಲು ಚಿರೋಟಿ ರವೆ ಮತ್ತು ಚಿಟ್ಕಿ ಉಪ್ಪು ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡ್ತೀನಿ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕೋ ಅಂತ ಪೂರಿ ಹಿಟ್ಟಿನ ಹದಕ್ಕೆ ಹಿಟ್ಟನ್ನ ಕಲ್ಸ್ಕೊಳಕತ್ತೀನಿ ರೀ. ಚಂದಂಗೆ ಒತ್ತಿ ನಾದಿ ಇದ್ರ ಮೇಲೆ ಮುಚ್ಚಿಬಿಟ್ಟು ಒಂದು ಅರ್ಧ ತಾಸು ಇದನ್ನು ನೆನೆಯಾಕೆ ಬಿಡ್ತೀನಿ. ಹಿಟ್ಟು ಚಲೋ ತಂಗೆ ನೆನಿಬೇಕು. ಅಲ್ಲಿ ತನ ಹೂರಣ ರೆಡಿ ಮಾಡ್ಕೊಳಕತ್ತೀನಿ ರೀ. ಒಂದು ಪ್ಯಾನ್ ಬಿಸಿ ಮಾಡೋಕ್ಕಿಟ್ಟು ಒಂದು ಎರಡು ಟೇಬಲ್ ಸ್ಪೂನಷ್ಟು ತುರಿದಿದ್ದು ಒಣ ಕೊಬ್ಬರಿ ಹಾಕಿದ್ದೆ. ಸಣ್ಣ ಉರಿ ಒಳಗೆ ಇದನ್ನು ಸ್ವಲ್ಪ ತನ ಹುರಿತೀನಿ. ಬೇಕಂದ್ರೆ ನೀವು ಕೊಬ್ಬರಿ ಕಪ್ಪು ಭಾಗ ತೆಗೆದ್ಬಿಟ್ಟು ಬರೇ ಬಿಳಿ ಭಾಗ ಬಳಸಿ ನೋಡ್ರಿ, ಅವಾಗ ಹೋಳ್ಗಿನ ಚಲೋ ಆಗ್ತೈತಿ. ಈಗ ಕೊಬ್ಬರಿ ಚಲೋ ತಂಗೆ ಗರಿ ಗರಿ ಆಗೈತ್ರಿ. ಇದನ್ನು ತೆಗೆದು ಸೈಡಿಗೆ ಎತ್ತಿಟ್ಬಿಟ್ಟು ನೆಕ್ಸ್ಟು ಇದ ಪ್ಯಾನ್ನಾಗ ಒನ್ ಟೀ ಸ್ಪೂನಷ್ಟು ಕಸ್ಕಸಿ ಹಾಕಿದ್ದಾರೆ. ಹೈ ಫ್ಲೇಮ್ನಾಗ ಇದನ್ನು ಚಲೋ ತಂಗೆ ಚಟಪಟ ಅನ್ನೋ ತನಕ ಹುರಿದ್ಬಿಟ್ಟು ಗ್ಯಾಸ್ ಆಫ್ ಮಾಡಕತ್ತೀನಿ. ಕಸ್ಕಸಿನ ತಣ್ಣಗಾದ್ಮೇಲೆ ಗ್ಯಾಸ್ ಕಟ್ಟಿ ಮೇಲೆ ಹಾಕಿ ಒಂದು ಲಟ್ಟಣಿಗೆ ತಗೊಂಡು ಲಟ್ಸಕತ್ತೀನಿ ರೀ. ಹಿಂಗೆ ನಾವು ಸ್ವಲ್ಪ ಇದ್ರ ಮೇಲೆ ಭಾರ ಹಾಕಿ ಒತ್ತಿ ಲಟ್ಸಿದ್ರೆ ಅವಾಗ ಕಸ್ಕಸಿ ಓಪನ್ ಆಗ್ತಾವು, ಅದ್ರ ಪರಿಮಳ ಇನ್ನಷ್ಟು ಜಾಸ್ತಿ ಆಗ್ತೈತಿ. ನೆಕ್ಸ್ಟು ಒಂದು ಮಿಕ್ಸಿ ಜಾರ್ ತಗೊಂಡಿದ್ರಾಗ ಒಂದು ಅರ್ಧ ಕಪ್ಪಷ್ಟು ಸಕ್ಕರೆ ಮತ್ತು ಒಂದು ಎರಡು ಏಲಕ್ಕಿನ ಸಿಪ್ಪಿ ತೆಗೆದು ಹಾಕಿದ್ದೆ. ಈಗ ಇದನ್ನು ಮಿಕ್ಸರ್ನಾಗ ಚಲೋ ತಂಗೆ ಪುಡಿ ಮಾಡ್ಕೊಂಡು ಬರ್ತೀನಿ ರೀ. ನೋಡ್ರಿ, ಹಿಂಗೆ ಭಾಳ ಸಣ್ಣ ಆಗಬೇಕು. ಈ ಸಕ್ಕರೆ ಪುಡಿನ ಒಂದು ಪ್ಲೇಟ್ನಾಗ ತೆಗೆದು ಎತ್ತಿಟ್ಬಿಟ್ಟು ಆಮೇಲೆ ಇದು ಮಿಕ್ಸಿ ಜಾರ್ನಾಗ ಹುರಿದಿದ್ದ ಕೊಬ್ಬರಿ ಇತ್ತಲ್ರಿ, ಅದನ್ನು ಹಾಕಿ ಚಲೋ ತಂಗೆ ಪುಡಿ ಮಾಡಕತ್ತೀನಿ. ಬೇಕಂದ್ರೆ ನೀವು ಕೊಬ್ಬರಿ ಜೋಡಿ ಕಸ್ಕಸಿನೂ ಹಾಕಿ ಪುಡಿ ಮಾಡ್ಕೋಬೋದು. ನೆಕ್ಸ್ಟ್ ಈಗ ಸಕ್ಕರೆ ಪುಡಿನ ಒಂದು ಚಾನ್ಗ್ಯಾಗ ಹಾಕಿ ಚಾನ್ಸಾಕತ್ತೀನಿ ರೀ. ಈಗ ನೋಡ್ರಿ ಸಕ್ಕರೆ ಪುಡಿ ಎಷ್ಟು ಮಸ್ತ್ ನೈಸ್ ಆಗೈತಿ. ಈ ಪುಡಿ ಒಳಗೀಗ ಕಸ್ಕಸಿ ಹುರಿದಿದ್ದೇನು ಕಸ್ಕಸಿ ಇತ್ತಲ್ರಿ ಅದನ್ನು ಮತ್ತು ಒಣ ಕೊಬ್ಬರಿ ಪುಡಿ ಹಾಕ್ಬಿಟ್ಟು ಚಲೋ ತಂಗೆ ಇದನ್ನು ಮಿಕ್ಸ್ ಮಾಡ್ತೀನಿ. ಎಲ್ಲ ಸರಿಯಾಗಿ ಮಿಕ್ಸ್ ಮಾಡಿದ್ಮೇಲೆ ಈಗ ಇದ್ರಾಗ ತುಪ್ಪ ಹಾಕಕತ್ತೀನಿ ರೀ. ತುಪ್ಪನ ಕರಗಿಸಿ ಹಾಕ್ಬೇಡ್ರಿ, ಹಿಂಗೆ ಗಟ್ಟಿ ತುಪ್ಪನ ಹಾಕ್ರಿ. ಆದ್ರೆ ಎಲ್ಲ ತುಪ್ಪನ ಒಮ್ಮೆ ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ಹಾಕೋಂತ ಮಿಕ್ಸ್ ಮಾಡ್ಕೋಂತ ಹೋಗಬೇಕು. ಈ ಸಕ್ಕರೆ ಪುಡಿಗೆ ಎಷ್ಟು ತುಪ್ಪ ಹಿಡಿತೈತೆ ಅಂಥೇಳಿ ಕರೆಕ್ಟ್ ಅಳತಿ ಹೇಳೋಕ್ಕಾಗೋದಿಲ್ಲ ರೀ. ಉಂಡೆ ಕಟ್ಟು ಹದ ಬರೋ ಮಟ್ಟ ನಾವು ಹಿಂಗೆ ತುಪ್ಪ ಹಾಕ್ಕೋಂತ ಇರಬೇಕು. ಉಂಡೆ ಕಟ್ಟು ಹದ ಬಂದ ಮೇಲೆ ತುಪ್ಪ ಹಾಕೋದನ್ನ ನಿಲ್ಲಿಸ್ಬಿಟ್ಟು ಹಿಂಗೆ ಚಲೋ ತೆಂಗೆ ಒತ್ತಿ ನಾದ್ರಿ. ಹೂರ್ಣದ ಹದ ಹಿಂಗಿರ್ಬೇಕು ನೋಡ್ರಿ, ಭಾಳ ಮೆತ್ತಗೂ ಇರಬಾರ್ದು, ಭಾಳ ಗಟ್ಟಿನೂ ಇರಬಾರ್ದು. ಕಣಕ ಹೂರ್ಣ ಎರಡೂ ಒಂದೇ ಹದ ಇರಬೇಕು. ಈಗ ಈ ಹೂರ್ಣದಾಗ ಒಂದೆರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಮೈದಾ ಹಾಕಿ ಇದನ್ನು ಚಲೋ ತಂಗೆ ಮಿಕ್ಸ್ ಮಾಡ್ತೀನಿ.
ಯಾಕೆ ಮೈದಾ ಹಾಕಬೇಕಪ್ಪ ಅಂತಂದ್ರೆ ನಾವು ಹೋಳ್ಗಿನ ಹಂಚ ಮೇಲೆ ಬೇಯಿಸುವಾಗ ಸಕ್ಕರೆ ತುಪ್ಪ ಎರಡು ಕರಗಿಬಿಟ್ಟು ಮೆಲ್ಟಾಗಿ ಹೋಳ್ಗೆ ತವಾಕ ಅಂಟ್ಕೊಳಕ್ಕೆ ಶುರು ಮಾಡ್ತೈತ್ರಿ. ಸ್ವಲ್ಪ ನಾವು ಹೂರ್ಣದಾಗ ಮೈದಾ ಹಾಕೋದ್ರಿಂದ ಅದನ್ನು ಅವಾಯ್ಡ್ ಮಾಡ್ಬೋದು. ಭಾಳ ಹಾಕಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಹಾಕ್ರಿ. ಈಗ ಇದ್ರಾಗ ಲಿಂಬೆಹಣ್ಣಿನ ಗಾತ್ರದಷ್ಟು ಉಂಡೆ ಮಾಡಿ ಇಟ್ಕೊಳಕತ್ತೀನಿ ರೀ. ಭಾಳ ದೊಡ್ಡೂ ಮಾಡಬೇಡ್ರಿ, ಭಾಳ ಸಣ್ಣನೂ ಮಾಡಬೇಡ್ರಿ. ನಾ ತಗೊಂಡಿದ್ದ ಅಳತಿ ಒಳಗೆ ಒಂದು ಏಳು ಉಂಡೆ ಆಗ್ಯಾವ ನೋಡ್ರಿ, ಅಂದ್ರೆ ಏಳು ಹೋಳ್ಗೆ ಆಗ್ತಾವು. ಈ ಕಡೆ ಕಲಸಿಟ್ಟಿದ್ದ ಹಿಟ್ಟನ್ನು ಭಾಳ ಚಂದಂಗೆ ನೆಂದೈತೆ ನೋಡ್ರಿ. ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟಿದ್ದನ್ನ ಮತ್ತೆ ಚಲೋ ತಂಗಿ ಒತ್ತಿ ನಾದಬೇಕು. ಈಗ ಇದ್ರಾಗೂ ನಾನು ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಳಕತ್ತೀನಿ ರೀ. ಅಂಗೈಲ್ಲೇ ಚಂದಂಗೆ ಒತ್ತಿ ಉಳ್ಳಿ ಮಾಡ್ಕೊರಿ. ಒಂದು ಬಟ್ಲು ಮೈದಾ ಮತ್ತು ಒಂದು ಅರ್ಧ ಬಟ್ಲು ಚಿರೋಟಿ ರವೆ ತಗೊಂಡಿದ್ದೆ ರೀ. ಇದ್ರಾಗ ಅಗದಿ ಕರೆಕ್ಟ್ ಏಳು ಹೋಳ್ಗೆ ಆಗ್ಯಾವ ನೋಡ್ರಿ. ಈಗ ಇವನ್ನ ಉಳ್ಳಿನ ಸ್ವಲ್ಪ ಮುಚ್ಚಿಡಬೇಕು, ಇಲ್ಲಾಂತಂದ್ರೆ ಭಾಳ ಜಲ್ದಿ ಒಣಗ್ತಾವು. ಇದ್ರಾಗ ಒಂದು ಉಳ್ಳಿ ತಗೊಂಬಿಟ್ಟು ಅಕ್ಕಿ ಹಿಟ್ಟಿನಾಗ ಎದ್ದಿ ಒಂದು ಸಣ್ಣ ಪುರಿ ಲಟ್ಸಾಕತ್ತೀನಿ ರೀ. ಇದಕ್ಕೆ ಮೈದಾ ಹಿಟ್ಟು ಹಚ್ಚಕ್ಕೆ ಹೋಗ್ಬೇಡ್ರಿ, ಅಕ್ಕಿ ಹಿಟ್ಟನ್ನು ಹಚ್ಚಬೇಕು. ಈ ಪೂರಿ ನಡಬರ್ಕ ಸ್ವಲ್ಪ ದಪ್ಪ ಇರಬೇಕು, ದಂಡಿಗೆ ತೆಳ್ಳಗಿರ್ಬೇಕು. ಇಷ್ಟು ಸಣ್ಣ ಪೂರಿ ಲಟ್ಸಿದ್ರೆ ಸಾಕು. ಈಗ ಇದ್ರಾಗ ರೆಡಿ ಮಾಡಿದ ಹೂರ್ಣದ ಉಂಡೆ ಇತ್ತಲ್ರಿ, ಅದನ್ನ ಇಟ್ಬಿಟ್ಟು ಸ್ವಲ್ಪ ಇದನ್ನು ಲೈಟ್ ಹಂಗೆ ಒತ್ತಿ ತುಂಬ್ರಿ. ಎಲ್ಲ ದಂಡಿಗಳ್ನ ಸೇರಿಸ್ರಿ, ಚಲೋ ತಂಗ ಇದನ್ನು ಕ್ಲೋಸ್ ಮಾಡ್ರಿ. ಹಿಟ್ಟೇನ್ರ ಎಕ್ಸ್ಟ್ರಾ ಆಯ್ತಪ್ಪ ಅಂತ ಅನ್ಸಿದ್ರೆ ಸ್ವಲ್ಪ ಹಿಟ್ಟನ್ನ ತೆಗೀರಿ. ಹೂರ್ಣ ಮತ್ತು ಕಣಕ ಎರಡೂ ಸಮ ಸಮ ಇರಬೇಕು. ಮತ್ತು ಇದನ್ನು ಅಕ್ಕಿ ಹಿಟ್ಟಿನಾಗ ಅದ್ಬಿಟ್ಟು ಮೊದಲ ಕೈಲಿ ಹಿಂಗದನ್ನ ಸ್ವಲ್ಪ ಒತ್ತಿಬಿಟ್ಟು ಸರಿ ಮಾಡ್ಕೋಬೇಕು. ಹೂರ್ಣ ತುಂಬಿದ ಕೂಡಲೇ ನಾವು ಲಟ್ಸಕ್ಕೆ ಹೋದ್ರೆ ಹೋಳಿಗೆ ಅವಾಗ ಜಲ್ದಿ ಹರಿತಾವ್ರಿ. ಅದಕ್ಕೆ ಮೊದಲು ಹಿಂಗೆ ನಾವು ಕೈಲಿ ಇದನ್ನು ಸರಿ ಮಾಡ್ಕೋಬೇಕು, ಸ್ವಲ್ಪ ಇದನ್ನು ಚಪ್ಪಟ್ ಮಾಡ್ಕೋಬೇಕು, ಆಮೇಲೆ ಲಟ್ಟಿಸ್ಬೇಕು. ಭಾಳ ಜೋರಂಗೆ ಭಾರ ಹಾಕಿ ಲಟ್ಸಕ್ಕೆ ಹೋಗ್ಬೇಡ್ರಿ, ಅಗದಿ ಅಮಾತ್ಲೆ ಅಂದ್ರೆ ಸಾವಕಾಶ ಲಟ್ಟಿಸ್ಬೇಕು. ಈ ಹೋಳ್ಗೆ ಭಾಳ ಸೂಕ್ಷ್ಮ ರೀ, ಜಲ್ದಿ ಹರಿತಾವು. ನಡ್ಬರ್ಕ ಅವಶ್ಯಕತೆ ಬಿದ್ರೆ ಅಕ್ಕಿ ಹಿಟ್ಟಿನಾಗ ಎದ್ಬಿಟ್ಟು ಮತ್ತೆ ಲಟ್ಟಿಸ್ರಿ. ಎಷ್ಟು ಸಾಧ್ಯ ಆಗತ್ತಷ್ಟು ತೆಳ್ಳಗೆ ಲಟ್ಟಿಸ್ಬೇಕು. ಈ ಕಡೆ ನಮ್ಮ ಹಂಚನು ಚಲೋ ತಂಗೆ ಕಾದೈತ್ರಿ. ಇದ್ರ ಮೇಲೆ ಸಾವಕಾಶ ಹೋಳ್ಗೆ ಹಾಕಿದಾರೆ. ಲಕ್ಷ ಇರಲಿ, ಉರಿ ಸಣ್ಣ ಇರಬೇಕು. ಹೋಳ್ಗೆ ಭಾಳ ಜಲ್ದಿ ಹೊತ್ತಾವು, ಜೋರು ಮಾಡಕ್ಕೆ ಹೋಗ್ಬ್ಯಾಡ್ರಿ. ಸ್ವಲ್ಪ ಒಂದು ಕಡೆ ಬೆಂದ ಮೇಲೆ ಸಾವಕಾಶ ಹೊಳ್ಳಿ ಹಾಕ್ರಿ. ಈ ಕಡೆನೂ ಸ್ವಲ್ಪ ಕಲರ್ ಚೇಂಜ್ ಆಗೋತನ ಸಣ್ಣ ಉರಿ ಒಳಗೆ ಚಲೋ ತಂಗೆ ಬೇಯಿಸ್ರಿ. ಬೇಕಂದ್ರೆ ನೀವು ಹೋಳ್ಗಿಗೆ ಮೇಲೆ ಸ್ವಲ್ಪ ಎಣ್ಣೆ ಹಚ್ಬೋದು. ಹೋಳ್ಗೆ ನಿಮ್ಗೆ ಸಾಫ್ಟ್ ಬೇಕಂದ್ರೆ ಭಾಳೊತ್ತು ಬೇಯಿಸ್ಬ್ಯಾಡ್ರಿ, ಜಲ್ದಿ ತೆಗಿರಿ. ಸ್ವಲ್ಪ ಗರಿ ಗರಿ ಆಗ್ಬೇಕಪ್ಪ, ಒಂದು ನಾಲ್ಕೈದು ದಿನ ಸ್ಟೋರ್ ಮಾಡಿ ಇಟ್ಕೋಬೇಕು ಅಂತಂದ್ರೆ ಸಣ್ಣ ಉರಿ ಒಳಗೆ ಗರಿ ಗರಿ ಆಗೋತನ ಚಲೋ ತಂಗೆ ಬೇಯಿಸ್ರಿ. ಈಗ ಮಸ್ತ್ ಬಿಸಿ ಬಿಸಿ ಗರಿ ಗರಿ ಸಕ್ಕರೆ ಹೋಳ್ಗೆ ರೆಡಿ ಆತ್ ನೋಡ್ರಿ.
ಇಲ್ಲೇ ನೀವು ಒಂದು ವಿಷಯ ಏನು ಲಕ್ಷ್ಯ ಇಡಬೇಕಪ್ಪ ಅಂತಂದ್ರೆ, ಮುಂದಿನ ಹೋಳ್ಗಿನ ಹಂಚ್ ಮೇಲೆ ಹಾಕೋಕ್ಕಿಂತ ಮೊದಲು ಹಂಚನ್ನ ಕ್ಲೀನ್ ಮಾಡಿರಿ. ಇಲ್ಲ ಅಂತಂದ್ರೆ ಮುಂದಿನ ಹೋಳ್ಗೆ ಕಪ್ಪಗಾಗ್ತಾವು. ಯಾಕಂದ್ರೆ ಸಕ್ರೆ ಮತ್ತು ತುಪ್ಪ ಎರಡೂ ಮೆಲ್ಟಾಗಿ ಹಂಚಿನಾಗ ಸ್ವಲ್ಪ ಅಂಟ್ಕೊಂಡಿರ್ತೈತ್ರಿ. ಅದಕ್ಕೆ ಪ್ರತಿ ಸಲ ನಾವು ಹೋಳ್ಗೆ ಹಾಕೋಕ್ಕಿಂತ ಮೊದಲು ಕ್ಲೀನ್ ಮಾಡೇ ಹಾಕಬೇಕು. ಈಗ ನೋಡ್ರಿ, ನಾನು ಎಲ್ಲ ಹೋಳ್ಗೆ ಮಾಡ್ಕೊಂಡೆ. ಟೋಟಲಿ ಒಂದು ಏಳು ಹೋಳ್ಗೆ ಆಗ್ಯಾವು. ಇವು ಪೂರ ತಣ್ಣಗಾದ್ಮೇಲೆ ಇನ್ನಷ್ಟು ಗರಿ ಗರಿ ಆಗ್ತಾವು. ಇದ್ರ ಮೇಲೆ ತುಪ್ಪ ಹಾಕ್ಕೊಂಡು ನೀವು ಹಂಗೆ ತಿನ್ಬೋದು, ಇಲ್ಲಾಂದ್ರೆ ಇವನ್ನ ಸಣ್ಣಗೆ ಮುರ್ಕೊಂಡು ಅದ್ರ ಮೇಲೆ ಹಾಲು ತುಪ್ಪ ಹಾಕ್ಕೊಂಡು ಕಲ್ಸ್ಕೊಂಡು ತಿನ್ಬೋದು. ನಿಮ್ಗೆ ಯಾವ ಥರ ತಿನ್ನಕ್ಕೆ ಲೈಕ್ ಆಗತ್ತಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಇವತ್ತಿನ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಮಾತ್ರ ನೆನಪಾರಕ್ಕೆ ಹೋಗಬ್ಯಾಡ್ರಿ. Thank you.